ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 58. ಲೇಖಕರು ಕೈಸರ್ ಜಹಾ. ಹೊಳೆಯುತ್ತಿದ್ದ ಸರವನ್ನು ನೋಡಿದ ಚಾಂದಿನಿ, ಎಷ್ಟು ಚೆನ್ನಾಗಿದೆ, ಎಲ್ಲಿ ತಗೊಂಡಿದ್ದು ಎಂದು ಕೇಳುವಳು. ಅಕ್ಕ, ನಮ್ಮ ಅಮ್ಮ ಕೊಟ್ಟಿದ್ದ ಹಳೆ ಬಳೆ ಇತ್ತು, ಅದನ್ನು ಪೂರ್ತಿ ರೇಟಿಗೆ ತಗೊಂಡು ಇದನ್ನು ಹೊಸದು ಮಾಡಿಸಿಕೊಂಡಿದ್ದು. ಹಳೆಯದನ್ನೆಲ್ಲ ಎಲ್ಲಿ ಹಾಕೋದಕ್ಕೆ ಆಗುತ್ತೆ ಅಕ್ಕ? ಮತ್ತೆ ಇನ್ನೊಂದು ವಿಚಾರ ಏನು ಗೊತ್ತಾ, ಬಳೆ ಇದ್ದಿದ್ದು 50 ಗ್ರಾಮ್, ಅವರು ನನಗೆ ಮಾಡಿಕೊಟ್ಟಿದ್ದು 70 ಗ್ರಾಮ್. ಈ ಚೈನ್ 30 ಗ್ರಾಮ್, ಈ ಎರಡು ಬಳೆ 40 ಗ್ರಾಮ್ದು ಅಕ್ಕ ಎಂದು ಕೈಗೆ ಹಾಕಿದ್ದ ಬಳೆಗಳನ್ನು ತೋರಿಸಿ ಹೇಳಿದಾಗ ಆಶ್ಚರ್ಯಪಟ್ಟ ಚಾಂದಿನಿ ಆಕೆಯ ಬಳೆಗಳನ್ನು ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಲ್ಲ, ಅವರಿಗೆ ಲಾಸ್ ಆಗೋಲ್ಲವಾ ಎಂದು ಕೇಳಿದಾಗ, ಏನೋ ಅಕ್ಕ, ಲಾಸ್ ಇಲ್ವಂತೆ, ಯಾರು ಕೊಡ್ತಾರೆ, ಲಾಭ ಇದ್ದಿದ್ದಕ್ಕೆ ಕೊಟ್ಟಿರೋದು. ಹಳೆ ಚಿನ್ನ ತುಂಬ ಗಟ್ಟಿ ಇರುತ್ತೆ, ಅದರಿಂದ ನಮಗೆ ಲಾಭ ಅಂತ ಅವರೇ ಹೇಳಿದರು ಎಂದಾಗ ಚಾಂದಿನಿ ತನ್ನ ಮದುವೆಗೆ ತಾಯಿಯ ಮನೆಯಿಂದ ಕೊಟ್ಟಿರುವ ಒಡವೆಗಳನ್ನೆಲ್ಲ ಕೊಟ್ಟು ಹೊಸ ಡಿಸೈನ್ ಒಡವೆ ಮಾಡಿಸಿಕೊಂಡು ಪ್ರತೀಕ್ ಹೊಸದಾಗಿ ನನಗೆ ಕೊಡಿಸಿದ್ದು ಎಂದು ಎಲ್ಲರ ಬಳಿ ಹೇಳಿಕೊಳ್ಳೋಣ ಎಂದು ಯೋಚಿಸುವಳು. ಒಂದು ಕೆಲಸ ಮಾಡು, ನನ್ನದು ಚಿನ್ನ ಇದೆ, ಎಲ್ಲ ಹಳೆ ಡಿಸೈನ್, ಅದನ್ನು ಕೊಡ್ತೀನಿ, ಹೊಸ ಹೊಸ ಡಿಸೈನನ್ನು ನಾನು ವಾಟ್ಸಪ್ ಮಾಡ್ತೀನಿ, ಅದನ್ನು ನೋಡಿ ಮಾಡಿಕೊಡುವುದಕ್ಕೆ ಹೇಳ್ತೀಯಾ ಎಂದಾಗ, ಆಯಿತು ಅಕ್ಕ ಹೇಳ್ತೀನಿ ಎನ್ನುವಳು. ನೋಡು ಜೋಪಾನ, ಅವರ ಅಡ್ರೆಸ್ ಮತ್ತು ಫೋನ್ ನಂಬರ್ ಕೊಡು, ಯಾವುದಕ್ಕೂ ನನ್ನ ಬಳಿ ಇರಲಿ ಎಂದು ಅಡ್ರೆಸ್ ಮತ್ತು ಫೋನ್ ನಂಬರ್ ತೆಗೆದುಕೊಂಡವಳು ಸುಮಾರು 5 ಲಕ್ಷದ ಒಡವೆಗಳನ್ನೆಲ್ಲ ತನ್ನ ಕತ್ತಿಗೆ ಹಾಕಿದ್ದ ತಾಳಿ ಒಂದನ್ನು ಬಿಟ್ಟು ಎಲ್ಲವನ್ನೂ ಆಕೆಗೆ ನೀಡುವಳು. ಚಿನ್ನದ ಬದಲಾವಣೆ ಮಾಡುವ ವಿಷಯವನ್ನು ಪ್ರತೀಕ್ನೊಂದಿಗೂ ಚರ್ಚಿಸದೆ ತಾನೇ ಎಲ್ಲ ತೀರ್ಮಾನ ತೆಗೆದುಕೊಂಡು, ನಾನು ಡಿಸೈನ್ ವಾಟ್ಸಪ್ ಮಾಡ್ತೀನಿ, ಅದೇ ತರಹ ಇರಬೇಕು, ಏನು ಚೇಂಜ್ ಮಾಡಬೇಡಿ ಆಯಿತಾ ಎನ್ನುವಳು. ಸರಿ ಅಕ್ಕ ಎಂದು ಒಪ್ಪಿಕೊಂಡು ಕೆಲಸದಾಕೆ ಒಡವೆಗಳನ್ನೆಲ್ಲ ತೆಗೆದುಕೊಂಡು ಅಲ್ಲಿಂದ ಹೋಗುವಳು. ಚಾಂದಿನಿ ಇನ್ನೂ ಕೆಲವೇ ದಿನಗಳಲ್ಲಿ ತನ್ನ ಬಳಿ ಹೊಸ ಹೊಸ ಡಿಸೈನ್ ಒಡವೆ ಬರುತ್ತೆ, ತನ್ನ ಗೆಳತಿಯರೊಂದಿಗೆ ಎಲ್ಲರೊಂದಿಗೆ ಪ್ರತೀಕ್ ಹೊಸದಾಗಿ ಮಾಡಿಸಿದ್ದು ಎಂದು ಹೇಳಬಹುದು ಅಲ್ಲವಾ ಎಂದು ಖುಷಿ ಪಡುವಳು.
ಇತ್ತ ಕಡೆ ಆರ್ಯನ್ಗೆ ಅಂಗಡಿಯಲ್ಲಿ ಕೆಲಸ ಮಾಡುವುದಕ್ಕೆ ಮನಸ್ಸೇ ಆಗೋದಿಲ್ಲ. ಪದೇ ಪದೇ ಕಾವ್ಯಾಳ ನೆನಪೇ ಅವನನ್ನು ಕಾಡುವುದು. ಫೋನ್ ತೆಗೆದುಕೊಂಡವನು ಕಾಲ್ ಮಾಡಿದಾಗ ಸ್ವಿಚ್ ಆಫ್ ಎಂದು ಬರುವುದು. ಬಹುಶಃ ಇನ್ನೂ ತಲುಪಿಲ್ಲ ಎಂದುಕೊಂಡು ತಿಳಿದವನು ಕೆಲಸದಲ್ಲಿ ಮಗ್ನನಾಗಿರುವನು. ಅಲ್ಲಿ ಸುಮಾರು 10 ಗಂಟೆಗೆ ತಲುಪಿದ ಕಾವ್ಯ ತನ್ನ ಫೋನ್ ಆನ್ ಮಾಡಿ ನೋಡುವಳು. ಕಾವ್ಯ ಫೋನ್ ಆನ್ ಮಾಡಿದಾಗ ಆರ್ಯನ್ನಿಂದ ಮಿಸ್ ಕಾಲ್ ಮತ್ತು ಹಲವಾರು ಸಂದೇಶಗಳನ್ನು ನೋಡಿ ಸುಮ್ಮನಾಗುವಳು. ಯಾವುದೇ ಸಂತೋಷವಿರುವುದಿಲ್ಲ ಅವಳ ಮೊಗದಲ್ಲಿ. ಅವನ ಯಾವುದೇ ಸಂದೇಶಗಳಿಗೆ ಮರು ಉತ್ತರ ನೀಡದೆ ಸುಮ್ಮನಾಗುವಳು. ಕೆಲವೇ ಸಮಯದಲ್ಲಿ ಆಕೆಗೆ ಒಂದು ಕಾಲ್ ಬರುವುದು. ಆ ಕಾಲ್ ಬಂದಿರುವುದನ್ನು ನೋಡಿ ಆಶ್ಚರ್ಯಪಟ್ಟವಳು, ಪ್ರತೀಕ್ ಯಾಕೆ ನನಗೆ ಕಾಲ್ ಮಾಡುತ್ತಿದ್ದಾರೆ, ಬಹುಶಃ ಚಾಂದಿನಿಯ ಜೊತೆ ಏನಾದರೂ ಜಗಳವಾಗಿರಬಹುದು ಎಂದು ಯೋಚಿಸಿ ಲಗೇಜ್ ಹಿಡಿದು ನಡೆಯುತ್ತಲೇ ಕಾಲ್ ರಿಸೀವ್ ಮಾಡಿದಳು. ಹೇಳಿ ಪ್ರತೀಕ್, ಏನು ವಿಷಯ, ಹೀಗೆ ಇಷ್ಟು ಬೆಳಗ್ಗೆ ಕಾಲ್ ಮಾಡಿದ್ದೀರಾ ಎಂದು ಕೇಳಿದಾಗ ಪ್ರತೀಕ್ಗೆ ಆಕೆಯ ಬಳಿ ಮಾತನಾಡಲು ಏನೋ ಒಂದು ರೀತಿಯ ಸಂಕೋಚ ಎನಿಸುವುದು. ಆದರೂ ಕಾವ್ಯ, ನೀವು ಎಲ್ಲಿಯೋ ಹೊರಗಡೆ ಇದ್ದೀರಾ ಅನಿಸುತ್ತೆ ಎಂದು ಕೇಳಿದಾಗ, ಹೌದು ಪ್ರತೀಕ್, ನಾನು ಆಫೀಸ್ ಕೆಲಸದಿಂದ ಪುಣೆಗೆ ಬಂದಿದ್ದೇನೆ. ಮತ್ತೆ ನೀವೇನು ಕಾಲ್ ಮಾಡಿದ್ದು? ಚಾಂದಿನಿ ಹೇಗಿದ್ದಾಳೆ, ಚೆನ್ನಾಗಿದ್ದಾಳಾ ಎಂದು ಕೇಳಿದಾಗ, ಚಾಂದಿನಿ ಚೆನ್ನಾಗಿದ್ದಾಳೆ, ನಾನು ಬೇರೆ ವಿಷಯ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದೆ ಎಂದಾಗ ಹೇಳಿ ಎನ್ನುವಳು. ಅದು ನಿನ್ನೆ ಮನೆಯಲ್ಲಿ ನಡೆದ ವಿಷಯ ಎಲ್ಲ ಗೊತ್ತಾಯಿತು, ಇವತ್ತು ಅಮ್ಮ ಹೇಳಿದರು ಎಂದಾಗ ಸಮಾಧಾನವಾಗಿ, ಹೌದು ಪ್ರತೀಕ್, ನಿನ್ನೆ ದೊಡ್ಡ ರಂಪಾಟನೇ ಆಗಿ ಹೋಯಿತು. ಸೀಮಾ ಇಷ್ಟೆಲ್ಲ ರಾದ್ಧಾಂತ ಮಾಡುತ್ತಾಳೆ ಅಂತ ಯಾರಿಗೂ ತಿಳಿದಿರಲಿಲ್ಲ. ಮುಂದಕ್ಕೆ ಸೀಮಾಳ ವಿಷಯ ಏನು ಅನ್ನುವುದನ್ನು ದೊಡ್ಡವರು ಯೋಚನೆ ಮಾಡಬೇಕು ಅಷ್ಟೇ ಎಂದು ಹೇಳಿದಾಗ ಪ್ರತೀಕ್ ಮುಜುಗರದಿಂದಲೇ, ಕಾವ್ಯ, ಹೀಗೆ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡಿಕೊಳ್ಳಬೇಡಿ. ಅಮ್ಮ ಹೇಳಿದರು ನಿಮ್ಮ ಮತ್ತು ಆರ್ಯನ್ ಮಧ್ಯೆ ಇನ್ನೂ ಎಲ್ಲ ಸರಿ ಹೋಗಿಲ್ಲ ಅಂತ ಎಂದು ಕೇಳಿದಾಗ ಸಿಟ್ಟಾದ ಕಾವ್ಯ, ಛೇ, ಆರ್ಯನ್ ಎಲ್ಲರೂ ನಮ್ಮ ನೋಡಿ ನಗುವ ಹಾಗೆ ಮಾಡಿಬಿಟ್ಟರು. ಇದನ್ನೆಲ್ಲ ಹೀಗೆ ಎಲ್ಲರ ಮುಂದೆ ಹೇಳಬೇಕಿತ್ತಾ? ಅವರು ಆ ಮಾತುಗಳನ್ನು ಹೇಳಿದ್ದಕ್ಕೆ ತಾನೇ ಇಂದು ಹೀಗೆ ಎಲ್ಲರೂ ಕೇಳುವಂತಹ ಪರಿಸ್ಥಿತಿ ಬಂದಿದ್ದು ನನಗೆ.
ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು, ಪ್ರತೀಕ್ ಈಗ ನಾನು ಬ್ಯುಸಿ ಇದ್ದೀನಿ, ಅಲ್ಲಿಗೆ ಬಂದ ಮೇಲೆ ಮಾತನಾಡ್ತೀನಿ ಪ್ಲೀಸ್ ಎಂದು ಹೇಳಿದಾಗ, ಓಕೆ ಕಾವ್ಯ, ಟೇಕ್ ಕೇರ್ ಎಂದು ಹೇಳಿ ಕಾಲ್ ಕಟ್ ಮಾಡುವನು. ಕಾವ್ಯಳಿಗೆ ಆರ್ಯನ್ ಮೇಲಂತೂ ತುಂಬಾನೇ ಕೋಪ ಬರೋದು. ಹೀಗೆ ಎಲ್ಲರ ಮುಂದೆ ನಮ್ಮ ಖಾಸಗಿ ವಿಷಯಗಳನ್ನು ಹೇಳಲು ಮನಸ್ಸಾದರೂ ಹೇಗೆ ಬಂತು ಇವರಿಗೆ ಎಂದುಕೊಳ್ಳುವಳು. ಪ್ರತೀಕ್ನ ಮಾತು ಪ್ರಶ್ನೆಗಳಿಂದ ಸಿಟ್ಟಾದವಳು ನಡೆಯುತ್ತಾ ಹೋದಂತೆ, ಅಲ್ಲ ಅಷ್ಟಕ್ಕೂ ಈ ಪ್ರತೀಕ್ಗೆ ನಮ್ಮ ಸಂಸಾರದ ಚಿಂತೆ ಯಾಕೆ? ಅವನ ಹೆಂಡತಿ ಗರ್ಭಿಣಿ, ಸೀಮಾ ಸಹ ಮದುವೆ ಮುಂಚೆಯೇ ಗರ್ಭಿಣಿಯಾಗಿದ್ದಾಳೆ. ಅವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಇವರಿಗೆ ನಮ್ಮ ಸಂಸಾರದ ಚಿಂತೆ ಏತಕ್ಕಾಗಿ? ನಾನು ಪ್ರತೀಕ್ನೊಂದಿಗೆ ಹೇಳಿಕೊಂಡಿದ್ದೇನೆ ನಮ್ಮ ಕುಟುಂಬವನ್ನು ಸರಿ ಮಾಡು ಎಂದು. ನಮ್ಮ ಖಾಸಗಿ ವಿಷಯಗಳನ್ನು ಕೇಳಲು ಇವರಿಗೆ ಮನಸ್ಸಾದರೂ ಹೇಗೆ ಬರುತ್ತೆ? ಏನು ಜನಗಳೋ ಎಂದು ಹೇಳಿಕೊಂಡವಳು ಅಲ್ಲಿಂದ ಕ್ಯಾಬಿನ್ನಲ್ಲಿ ಹೊರಟು ಕಂಪೆನಿ ಕಡೆಯಿಂದ ಮೊದಲೇ ಬುಕ್ ಮಾಡಿದ್ದ ಹೋಟೆಲ್ಗೆ ಹೋಗಿ ಫ್ರೆಶ್ ಆಗಿ ತಿಂಡಿ ತಿಂದು ಬರುವಳು. ಮಧ್ಯಾಹ್ನ 12 ಗಂಟೆಗೆ ಅದೇ ಹೋಟೆಲಿನಲ್ಲಿ ಮೀಟಿಂಗ್ ಅರೇಂಜ್ ಆಗಿದ್ದ ಕಾರಣ ಅಲ್ಲಿನ ಬೋರ್ಡ್ ರೂಮಿಗೆ ಹೋಗಿ ಮೀಟಿಂಗ್ ಅಟೆಂಡ್ ಮಾಡುವಳು. ಆರ್ಯನ್ ಟೈಮ್ ನೋಡಿದವನು, ಇಷ್ಟು ಸಮಯವಾದರೂ ಕಾವ್ಯ ಕಾಲ್ ಮಾಡಿಲ್ಲ, ಏನು ಮಾಡಲಿ, ನಾನೇ ಮಾಡ್ತೀನಿ ಎಂದು ಒಂದೆರಡು ಸಲ ಕಾಲ್ ಮಾಡುವನು. ಕಾವ್ಯ ಮೀಟಿಂಗ್ನಲ್ಲಿ ಬ್ಯುಸಿ ಇರುವಳು. ಆದರೂ ಫೋನ್ ಬ್ಲಿಂಕ್ ಆಗುತ್ತಿದೆಯಲ್ಲ ಎಂದು ತನ್ನ ಮುಂದೆ ಇದ್ದ ಫೋನಿನಲ್ಲಿ ಆರ್ಯನ್ ಹೆಸರು ಡಿಸ್ಪ್ಲೇ ಆಗುವುದನ್ನು ನೋಡಿದರೂ ಕಾಲ್ ರಿಸೀವ್ ಮಾಡದೆ ಮೀಟಿಂಗ್ನಲ್ಲಿ ಬ್ಯುಸಿಯಾಗುವಳು. ಬ್ಯುಸಿಯಾಗಿರುವುದಕ್ಕಿಂತ ಜಾಸ್ತಿ ಅವಳು ಬ್ಯುಸಿಯಾದಂತೆ ನಟಿಸುವಳು. ಕಾವ್ಯ ಕಾಲ್ ರಿಸೀವ್ ಮಾಡದೇ ಇದ್ದಿದ್ದು ಆರ್ಯನ್ಗೆ ತುಂಬಾನೇ ಬೇಜಾರಾಗುವುದು. ಇದೇ ಮೊದಲು ಇವರು ಈ ರೀತಿ ನನ್ನ ಮೇಲೆ ಕೋಪ ಮಾಡಿಕೊಂಡಿರುವುದು. ನನಗೂ ಅಷ್ಟೇ, ನನ್ನ ಈ ಹಾಳಾದ ಬುದ್ಧಿ ಎಲ್ಲಿ ಏನು ಮಾತನಾಡಬೇಕು ಅಂತ ಗೊತ್ತೇ ಆಗಲ್ಲ. ನನ್ನ ಈ ಬುದ್ಧಿಗೆ ಏನು ಹೇಳಬೇಕೋ ಎಂದು ತನಗೇ ತಾನು ಬೈದುಕೊಂಡವನು ತನ್ನ ಕೆಲಸದಲ್ಲಿ ಮಗ್ನನಾಗುವನು. ಇತ್ತ ಜಯದೇವರವರು ಅಂಗಡಿಗೆ ಹೋಗದೆ ತನ್ನ ಅಣ್ಣನ ಮನೆಗೆ ಹೋಗಿರುವರು. ಅವರನ್ನು ಆದರದಿಂದ ಬರಮಾಡಿಕೊಂಡ ಶರ್ಮಿಳಾ ಬೆಳಗ್ಗೆಯಿಂದ ರೂಮಿನಲ್ಲಿ ಇದ್ದ ತಮ್ಮ ಪತಿಯನ್ನು ಮತ್ತು ಸರಿತಾರವರನ್ನು ಕರೆದುಕೊಂಡು ಬರುವರು. ಶರ್ಮಿಳಾರವರು, ನೀವು ಮಾತನಾಡಿ, ನಾನು ಟೀ ತರುತ್ತೇನೆ ಎಂದು ಅಲ್ಲಿಂದ ಒಳಹೋಗುವರು.
ಜಯದೇವರವರು ತಾವಾಗಿಯೇ, ಅಣ್ಣ ಈಗ ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀಯಾ ಎಂದು ಕೇಳಿದಾಗ, ಏನೋ ಜಯ ಗೊತ್ತಿಲ್ಲ, ಅವನು ಹುಡುಗ ಒಳ್ಳೆಯವನಲ್ಲ ಅಂತ ಗೊತ್ತಿದ್ದು ಹೇಗೋ ಮದುವೆ ಮಾಡೋಕ್ಕೆ ಆಗುತ್ತೆ? ಅವನು ಕೆಟ್ಟ ಹುಡುಗ ಅಂತ ಗೊತ್ತಿದ್ದು ಅವನೊಂದಿಗೆ ಹೇಗೆ ಹೆಣ್ಣು ಕೇಳಲಿ? ಅದು ಹೋಗಲಿ, ಸೀಮಾ ಗರ್ಭಿಣಿ ಅಂತ ತಿಳಿದು ಇವಳನ್ನು ಯಾರಾದರೂ ಮದುವೆ ಆಗುತ್ತಾರಾ ಎಂದು ಹೇಳಿದಾಗ ಸರಿತಾರವರು ಅಳುವುದಕ್ಕೆ ಶುರು ಮಾಡಿದವರು. ಇವಳು ಹೀಗೆಲ್ಲ ಮಾಡುತ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಣ್ಣ. ತಬ್ಬಲಿಯಾದ ನಮ್ಮನ್ನು ನೀವುಗಳು ಸಾಕಿ ಸಲಹಿದ್ದುದಕ್ಕೆ ಹೀಗೆ ಪ್ರತಿಫಲ ನೀಡುತ್ತಾಳೆ ಅಂತ ನಾನು ಕನಸಿನಲ್ಲಿಯೂ ತಿಳಿದಿರಲಿಲ್ಲ ಅಣ್ಣ. ನನ್ನನ್ನು ಕ್ಷಮಿಸಿಬಿಡಿ ಅಣ್ಣ ಎಂದು ಕೈ ಮುಗಿದು ಕೇಳುವರು. ಸಣ್ಣ ವಯಸ್ಸಿನಿಂದಲೇ ಸೀಮಾಳಿಗಾಗಿ ಜೀವನವನ್ನು ಮುಡುಪಾಗಿಟ್ಟು ನೋಡಿಕೊಂಡರೆ ದೊಡ್ಡ ಉಡುಗೊರೆಯನ್ನೇ ನೀಡಿದಳು ಸೀಮಾ. ಆಗ ಜನಾರ್ದನ್ರವರು, ಹೋಗಲಿ ಬಿಡು ಸರಿತಾ, ಈಗ ಮುಂದೇನು ಮಾಡೋದು ಅಂತ ಯೋಚನೆ ಮಾಡೋಣ, ಆಗಿದ್ದನ್ನೇ ಎಷ್ಟು ಅಂತ ಹೇಳ್ತೀಯ, ಹೋಗಿ ಸೀಮಾಳನ್ನು ಕರೆದುಕೊಂಡು ಬಾ ಎಂದು ಹೇಳಿದಾಗ ಸರಿ ಅಣ್ಣ ಎಂದು ಒಳ ಹೋಗುವರು. ಹೊದಿಕೆ ಹೊದ್ದು ಮಲಗಿದ್ದವಳನ್ನು ಎದ್ದೇಳೆ ಮನೆ ಹಾಳಿ, ನಮ್ಮೆಲ್ಲರ ನಿದ್ದೆಯನ್ನು ದೂರ ಮಾಡಿ ಈಗ ನೀನು ಹೀಗೆ ಹಾಯಾಗಿ ಮಲಗಿದ್ದೀಯಾ, ನಿನಗೆ ಮನಸ್ಸಾದರೂ ಹೇಗೆ ಬರುತ್ತೆ ಎಂದು ಆಕೆಯನ್ನು ಮುಟ್ಟದೆ ಕರೆಯುವರು. ಆದರೆ ಸೀಮಾಳಿಂದ ಯಾವುದೇ ಪ್ರತಿಕ್ರಿಯೆ ಬರುವುದಿಲ್ಲ. ಕೋಪಗೊಂಡ ಸರಿತಾರವರು ಆಕೆಯ ಹೊದಿಕೆಯನ್ನು ಸರಿಸಿ ಎದ್ದೇಳೆ ಎಂದು ಅಲ್ಲಾಡಿಸಿದಾಗ ಆಕೆ ಕಣ್ಣು ಮುಚ್ಚಿ ಹಾಗೆಯೇ ಮಲಗಿರುವಳು. ಅವರಿಗೆ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಭಯ ಉಂಟಾಗಿ ಇನ್ನೂ ಆಕೆಯನ್ನು ಅಲ್ಲಾಡಿಸಿದವರು ಅಣ್ಣ ಎಂದು ಕೂಗಿದಾಗ ಇಬ್ಬರೂ ರೂಮಿಗೆ ಬರುವರು. ಬಂದವರು ಸರಿತಾಳನ್ನು ಬದಿಗೆ ಸರಿಸಿ ಆಕೆಯನ್ನು ನೋಡಿದಾಗ ಆಕೆಯ ಕತ್ತಿನ ಬಳಿ ಒಂದು ಚಿಕ್ಕ ಟ್ಯಾಬ್ಲೆಟ್ ಬಿದ್ದಿರುವುದನ್ನು ನೋಡಿ ಅರ್ಥ ಮಾಡಿಕೊಂಡರು. ಜಯ, ನೀನು ಇವಳನ್ನು ಎತ್ತಿಕೊಂಡು ಬಾ, ನಾನು ಕಾರು ತೆಗಿತೀನಿ ಎಂದು ಹೇಳಿ ಶರ್ಮಿಳಾ ಎಂದು ಕೂಗಿದವರು ಅವರೊಂದಿಗೂ ನಡೆದ ವಿಷಯಗಳನ್ನು ತಿಳಿಸುವರು. ಶರ್ಮಿಳಾರವರು ಅಡುಗೆ ಮನೆಗೆ ಹೋದವರು ಸ್ಟೌವ್ ಗ್ಯಾಸ್ ಎಲ್ಲವನ್ನೂ ಆಫ್ ಮಾಡಿ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ತಮ್ಮ ಪರ್ಸಿನಲ್ಲಿ ಇಟ್ಟುಕೊಂಡು ಬರುವರು. ಸರಿತಾರವರ ಅಳು ಹೇಳತೀರದಾಗಿತ್ತು. ಶರ್ಮಿಳಾ ಅವರನ್ನು ಸಮಾಧಾನಿಸುವರು. ಜಯದೇವರವರು ಸೀಮಾಳನ್ನು ಎತ್ತಿಕೊಂಡು ಕಾರಿನಲ್ಲಿ ಸರಿತಾರವರ ಮಡಿಲಿನಲ್ಲಿ ಮಲಗಿಸುವರು.
ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.